ಇವತ್ತು ನಾನು ಬಿಳಿ ಕೂದಲ ಸಮಸ್ಯೆಗಾಗಿ ತುಂಬಾ natural ಆಗಿ ಕೂಡ ನಾವು ಕಲರ್ ರೆಡಿ ಮಾಡ್ಕೋಬೋದು. ಅದು ಯಾವುದರಿಂದ ಅಂತ ನೋಡ್ತಾ ಇರ್ಬೋದು. ಹಾಗಾದರೆ ಸ್ನೇಹಿತರೆ, ನಾವು ಈ ಥರವಾಗಿ ಕಲರ್ ರೆಡಿ ಮಾಡಿಕೊಂಡು ನಮ್ಮ ಬಿಳಿ ಕೂದಲ ಸಮಸ್ಯೆಗೆ ಯೂಸ್ ಮಾಡ್ತಾ ಬಂದರೆ ನಮಗೆ natural ಆಗಿ ಕೂಡ ನಮಗೆ ಕಲರ್ ಕೊಡುವಂಥದ್ದು. ಹಾಗೆ ನೋಡಿ, ಕೈ ಕೂಡ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಕೈ ಕೂಡ ನೋಡಿ ಈ ಥರ ನೀರಲ್ಲಿ ಹಾಕಿದ್ರೂ ಕೂಡ ನಮಗೆ ಕಲರ್ ಹೋಗ್ತಾ ಇಲ್ಲ. ಹಾಗಾದರೆ ನೀವು ಕೂಡ ನಿಮ್ಮ ತಲೆಗೆ ಹಚ್ಕೊಂಡ್ರೆ ನಾರ್ಮಲಿ ತಲೆ ಸ್ನಾನ ಮಾಡಬೇಕು, ತಲೆ ಪೂರ್ತಿ ವಾಶ್ ಮಾಡ್ಕೋಬೇಕಂತ ಏನಿಲ್ಲ ಸ್ನೇಹಿತರೆ. ಶಾಂಪು ಗೀಂಪು ಮಾತ್ರ ಬಳಸೋದಕ್ಕೆ ಹೋಗಬೇಡಿ. ಹಾಗಾದರೆ ಬಣ್ಣ ಹೋಗದೇ ಇರುವಂಥ ಈ natural ಕಲರ್ ಯಾವ ಥರವಾಗಿ ರೆಡಿ ಮಾಡ್ಕೋಬೋದು, ನಮಗೆ ಯೂಸ್ ಮಾಡೋದಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಬೇಕಂತ ಅಂದ್ಕೊಂಡ್ರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಸ್ನೇಹಿತರೆ, ಮಾಡೋದಕ್ಕಾಗಿ ನಾನು ಫಸ್ಟಿಗೆ ಒಂದು ಸ್ಟೋವ್ ಮೇಲೆ ಒಂದು ಕಬ್ಬಿಣದ ಕಡಾಯಿ ಇಡ್ತಾಯಿದ್ದೀನಿ. ನಾನು ಯಾವುದೇ ಕಲರ್ ಹೇರ್ ಪ್ಯಾಕ್ ಮಾಡಿದ್ರೂ ಕಬ್ಬಿಣದ ಕಡಾಯಲ್ಲೇ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಕಬ್ಬಿಣದ ಕಡಾಯಿ ತುಂಬಾ ಯೂಸ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಕಬ್ಬಿಣದ ಅಂಶ ಬಿಟ್ಕೊಳ್ಳೋದು ತುಂಬಾ ಉಪಯೋಗ, ಅದಕ್ಕೋಸ್ಕರ ನಾನು ಅದು ಯೂಸ್ ಮಾಡ್ತೀನಿ. ಹಾಗೆ ನೋಡಿ, ಸ್ಟವ್ ಮೇಲೆ ಕಬ್ಬಿಣದ ಕಡಾಯಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಅಗಸೆ ಬೀಜ. ನೋಡಿ, ಅಗಸೆ ಬೀಜ ಅಂತೀವಿ, ಅದು ಒಂದೇ ಒಂದು ಸ್ಪೂನಷ್ಟು ತಗೋಬೇಕು. ಇದರಿಂದ ಸ್ನೇಹಿತರೆ ನಮಗೆ ತಲೆಯಲ್ಲಿ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಯಾಕಂದರೆ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನಮ್ಮ ಕೂದಲು ಈ ನ್ಯಾಚುರಲಾಗಿ ಕೂಡ ಕಲರ್ ಕೊಡುವಂಥದ್ದು ಕೂಡ ಮಾಡುತ್ತೆ. ಹಾಗೆ ನೋಡಿ, ಅದಕ್ಕೆ ನಾನು ಸ್ವಲ್ಪ ಒಣ ಹೋಗಿರುವಂಥ ಕರಿಬೇವು ಕೂಡ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಮುಚ್ಚಬೇಕು. ಯಾಕಪ್ಪ ಅಂದರೆ ನಮ್ಮ ಈ ನೋಡ್ತಾ ಇರ್ಬೋದು ಅಗಸೆ ಬೀಜ ಚೆನ್ನಾಗಿ ಚಟಪಟ ಅಂದು ಎಲ್ಲನೂ ಕೂಡ ಕೆಳಗಡೆ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಟ್ಟೆ ಮುಚ್ಚಿಡಬೇಕು. ಸೌಂಡ್ ಪೂರ್ತಿ ಕಡಿಮೆ ಆದಮೇಲೆ ನೀವು ತಟ್ಟೆ ತೆಗಿಬೋದು. ಈ ಅಗಸೆ ಬೀಜದಿಂದ ನಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಕೂಡ ಇರುತ್ತೆ. ಹಾಗೆ ತುಂಬಾ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಹಾಗೆ ಹೊಸದಾಗಿ ಕೂದಲು ಕೂಡ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ, ನಾನು ಇವಾಗ ತಟ್ಟೆ ತೆಗೆದ ಮೇಲೆ ಒಂದು ಸ್ಪೂನಷ್ಟು ಟೀ ಪುಡಿ ಹಾಕ್ತಾಯಿದ್ದೀನಿ. ಟೀ ಪುಡಿ ಕೂಡ ತುಂಬಾ ಉಪಯುಕ್ತ ಅನ್ಬೋದು. ನಮ್ಮ ಕೂದಲಿಗೆ ಶೈನಿಂಗ್ ಆಗಿ ಕಲರ್ ಕೊಡುತ್ತೆ. ಹಾಗೆ ಬಿಳಿ ಕೂದಲು ಕೂಡ ಇದು ಕೂಡ ಕಪ್ಪು ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಟೀ ಪುಡಿ ಹಾಕಿದ್ದೀನಿ. ಟೀ ಪುಡಿ ನಿಮ್ಮ ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀರಾ ಅದೇ ಬ್ರ್ಯಾಂಡ್ ತೊಗೋಬೋದು. ಇವಾಗ ನೋಡಿ, ಎಲ್ಲನೂ ಕೂಡ ಹಾಕಿದಾಯಿತು. ಹಾಗೆಯೇ ಫ್ರೈ ಮಾಡ್ತಾನೆ ಇರಬೇಕು. ಎಲ್ಲಿವರೆಗೂ ಅಂದರೆ ಸ್ನೇಹಿತರೆ, ನಮ್ಮ ಅಗಸೆ ಬೀಜ ಹಾಗೆ ಕರಿಬೇವು ಮತ್ತು ಟೀ ಪುಡಿ ಎಲ್ಲನೂ ಕೂಡ ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಅಲ್ಲಿವರೆಗೂ ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಇದರಲ್ಲಿ ಹುರಿತಾ ಇರುವಾಗ ಹೊಗೆ ಮಾತ್ರ ತುಂಬಾ ಬರುತ್ತೆ. ಯಾಕಂದರೆ ನಾವು ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬರಬೇಕಲ್ಲ, ಅದಕ್ಕೋಸ್ಕರ ನಮಗೆ ಹೊಗೆ ಜಾಸ್ತಿ ಬರುತ್ತೆ. ಏನು ಪರವಾಗಿಲ್ಲ, ಹಾಗೆ ಸಣ್ಣ ಉರಿ ಇಟ್ಕೊಂಡು ನೀವು ಹುರಿತಾ ಇರ್ಬೋದು. ಅಗಸೆ ಬೀಜದ ಕಲರ್ ಸ್ನೇಹಿತರೆ ನೋಡ್ತಾ ಇರ್ಬೋದು, ಶೈನಿಂಗ್ ಆಗಿ ಬರುತ್ತೆ. ಅದೇ ರೀತಿಯಾಗಿ ನಮ್ಮ ಬಿಳಿ ಕೂದಲು ಕೂಡ ತುಂಬ ನ್ಯಾಚುರಲಾಗಿ ಶೈನಿಂಗ್ ಆಗಿ ಕೊಡುತ್ತೆ. ಅದಕ್ಕೋಸ್ಕರ ಯೂಸ್ ಮಾಡ್ತಾ ಹೋಗಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದರೆ ಕೆಮಿಕಲ್ಗಿಂತ ತುಂಬಾ ಉಪಯುಕ್ತ ಅನ್ಬೋದು. ಯಾರಿಗಾದ್ರೂ ಸ್ಕಿನ್ ಎಲರ್ಜಿ ಇದ್ದರೂ ಕೂಡ ನೀವು ಕೆಮಿಕಲ್ ಹೇರ್ ಪ್ಯಾಕ್ ಯೂಸ್ ಮಾಡೋದು ಬಿಟ್ಬಿಟ್ರೆ ಈ ಥರವಾಗಿ ಯೂಸ್ ಮಾಡ್ತಾ ಹೋಗಿ, ತುಂಬಾ ನ್ಯಾಚುರಲಾಗಿ ಕಲರ್ ಕೊಡುತ್ತೆ. ಹಾಗೆ ಸ್ನೇಹಿತರೆ, ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋ ಬದಲಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ಹೇರ್ ಪ್ಯಾಕ್ ಹಾಗೆ ದಿನಾಲೂ ಯೂಸ್ ಮಾಡ್ತಾ ಬಂದರೂ ಕೂಡ ನಮಗೆ ಬಿಳಿ ಕೂದಲ ಸಮಸ್ಯೆನೇ ಬರದೇ ರೀತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಟ್ರೈ ಮಾಡ್ಬೋದು. ನೋಡಿ, ನಾನು ಹಾಗೆ ಫ್ರೈ ಮಾಡ್ತಾ ಇರುವಾಗ ನಮ್ಮ ಅಕ್ಷೆ ಬೀಜ ಎಷ್ಟು ಶೈನಿಂಗ್ ಆಗಿ ಹೊಳೆಯುವಂಥದ್ದು ಕಾಣಿಸ್ತಾ ಇರ್ಬೋದು. ಈ ಥರವಾಗಿ ಹೊಳಿಬೇಕು ಅಗಸೆ ಬೀಜ. ಆವಾಗಲೇ ಏನಾಗುತ್ತೆ ಅಂದರೆ ನಮಗೆ ಶೈನಿಂಗ್ ಆಗಿ ಕಲರ್ ಕೊಡುವಂಥ ಶಕ್ತಿ ಬರುತ್ತೆ. ಅದಕ್ಕೋಸ್ಕರ ನಾನು ಶೈನಿಂಗ್ ಆಗೋವರೆಗೂ ಕೂಡ ಹಾಗೆ ಹುರಿತಾನೇ ಇದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಈ ಥರವಾಗಿ ನೀವು ಪೌಡರು ಜಾಸ್ತಿ ದಿನಗಳ ಕಾಲ ಕೂಡ ಮಾಡಿ ಇಟ್ಕೋಬೋದು. ನಿಮ್ಗೆ ಯೂಸ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲಾಂದರೆ ಕೊಬ್ಬರಿ ಎಣ್ಣೆಯಲ್ಲಿ ನೀವು ಕೂಡ ಈ ರೀತಿ ಪೌಡ್ರ್ ಮಾಡಿ ಸೇರಿಸಿ ಇಟ್ಕೋಬೋದು. ಸೊದಿಸ್ಕೊಂಡು ತೊಗೊಂಡ್ವಿ ಅಂದರೆ ಬೇಕಾದಾಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋ ಬದಲಾಗಿ ಈ ಥರ ಇರುವಂಥ ಹೇರ್ ಪ್ಯಾಕ್ ಆಯಿಲ್ ಯೂಸ್ ಮಾಡಿದ್ರೆ ನಿಮಗೂ ಕೂಡ ಕೂದಲಿಗೆ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು. ಇವಾಗ ಎಲ್ಲನೂ ಕೂಡ ಫ್ರೈ ಮಾಡಿದಾಯಿತು. ಒಂದು 10 ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, 10 ನಿಮಿಷ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಎಷ್ಟು ಕಪ್ಪು ಕಲರ್ ಬಂದಿರುವಂಥದ್ದು, ಅಗಸೆ ಬೀಜ ಮತ್ತು ಕರಿಬೇವು, ಟೀ ಪುಡಿ ಎಲ್ಲನೂ ಕೂಡ ಶೈನಿಂಗ್ ಆಗಿ ಕಲರ್ ಬರ್ತಾ ಇರುವಂಥದ್ದು. ಹಾಗೆ ವೀಕ್ಷಕರೇ ನೋಡಿ, ಕೈಯಿಂದನೇ ಪೂರ್ತಿ ಪುಡಿ ಪುಡಿ ಆಗ್ತಾ ಇರುವಂಥದ್ದು. ನೋಡಿ, ಇಷ್ಟು ಚೆನ್ನಾಗಿ ಪುಡಿ ಪುಡಿ ಆಗ್ತಾ ಇರುವಂಥದ್ದು. ನೀವು ಬೇಕಾದರೆ ಮಿಕ್ಸಿ ಕೂಡ ಮಾಡ್ಕೋಬೋದು. ನಾನು ಮಿಕ್ಸಿ ಮಾತ್ರ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಕೈಯಿಂದ ಕಷ್ಟಪಟ್ವಿ ಅಂದರೆ ಅದು ನಮಗೆ ಕೈಯಿಂದನೇ ಕಷ್ಟಪಟ್ಟಂಥ ರಿಸಲ್ಟ್ ಕೂಡ ತುಂಬಾ ಒಳ್ಳೆ ಸಿಗುವಂಥದ್ದು. ಹಾಗಾಗಿ ನಾನೊಂದು ಕುಟ್ಟ ಕಲ್ಲು ತಗೊಂಡು ಕಬ್ಬಿಣದ ಕಡೆಯಲ್ಲೇ ಕುಟ್ತಾ ಹೋಗ್ತೀನಿ. ಯಾಕಂದರೆ ಕಬ್ಬಿಣದ ಎಣ್ಣೆ ಎಲ್ಲ ಕೂಡ ಅದಕ್ಕೆ ಹುರಿತಾ ಇರುವಾಗ ಒಂಥರ ಅಗಸೆ ಬೀಜದ ಎಣ್ಣೆ ಬಿಟ್ಕೊಂಡಿರುತ್ತೆ. ಆ ಎಣ್ಣೆ ಯಾಕೆ ಬಿಡೋದು, ಆ ಎಣ್ಣೆಯಲ್ಲಿ ಹಾಗೇ ಕುಟ್ತಾ ಇದ್ದರೆ ಅದರೊಳದು ಕೂಡ ನಮಗೆ ಶಕ್ತಿ ಕೊಡುವಂಥದ್ದು. ಅದಕ್ಕೋಸ್ಕರನೇ ಕಬ್ಬಿಣದ ಕಡೆಯಲ್ಲಿ ಕುಟ್ತಾ ಇದ್ದೀನಿ. ನಾವು ಬೇಕಾದರೆ ಕುಟ್ಟಕಲ್ಲಲ್ಲಿ ತೊಗೊಂಡು ಕುಟ್ಕೋಬೋದು. ಅದಕ್ಕಿಂತ ಉಪಯುಕ್ತ ಅಂದರೆ ಇದರಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ಬರುವಂಥದ್ದು. ನಾವು ಎಷ್ಟು ರಬ್ ಮಾಡಿ ರಬ್ ಮಾಡಿ ಕುಟ್ತೀವಿ, ಅದು ಏನಾಗುತ್ತೆ ಅಂದರೆ ಕಬ್ಬಿಣದ ಕಡೆ ಅಲ್ವಾ, ಅದು ರಬ್ ಮಾಡ್ತಾ ರಬ್ ಮಾಡ್ತಾ ಹೋದರೆ ಕಬ್ಬಿಣದ ಅಂಶ ಈ ಕಲರಲ್ಲಿ ಕೂಡ ಬರುತ್ತೆ. ಅದು ಕೂಡ ನಮಗೆ ನ್ಯಾಚುರಲಾಗಿ ಬಣ್ಣ ಮಾಡುವಂಥ ಕಲರ್. ನೋಡಿ ನೋಡಿ ಎಲ್ಲನೂ ಕೂಡ ಪುಡಿ ಪುಡಿ ಆಗಿರುವಂಥದ್ದು. ಎಷ್ಟು ಚೆನ್ನಾಗಿ ಎಣ್ಣೆ ಅಂತರ ಕಾಣಿಸ್ತಾ ಇರ್ಬೋದು ನಿಮಗೆ ಕೂಡ. ಈ ಥರ ನಮಗೆ ಪೇಸ್ಟ್ ಥರ ರೆಡಿ ಆಗುತ್ತೆ. ಹಾಗೇನೂ ಕೊಡ್ತಾ ಹೋದರೆ ನಮಗೆ ಏನು ಮಾಡಬೇಕಂದ್ರೆ ನಾವು ಆ ಥರ ಕೂಡ ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಇದು ಪೌಡ್ರ್ ರೆಡಿ ಮಾಡಿಕೊಂಡು ಸೈಡಿಗೆ ಇಟ್ಕೋಬೋದು. ಬೇಕಾದಾಗ ಬೇಕಾದಾಗ ನಾವು ಮೆಹಂದಿಗಳು ಯೂಸ್ ಮಾಡ್ತಿರಲ್ಲ, ಆ ಮೆಹಂದಿಗಳಲ್ಲಿ ಕೂಡ ಈ ಪೌಡ್ರ್ ಬಳಸ್ಕೋಬಹುದು. ಇವಾಗ ಸ್ನೇಹಿತರೆ, ನಾನು ಮೆಹಂದಿಯಲ್ಲಿ ಏನು ಪೌಡ್ರ್ ಬಳಸ್ತಾ ಇಲ್ಲ. ನಿಮಗೆ ಎರಡು ರೀತಿ ಹೇಳ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ಈ ಪೌಡ್ರ್ ಕೊಬ್ಬರಿ ಎಣ್ಣೆ 1 ಲೀಟ್ರ್ ಕೊಬ್ಬರಿ ಎಣ್ಣೆಯಲ್ಲಿ ಈ ಪೌಡ್ರ್ ಸೇರಿಸಿ ಇಟ್ಕೋಬೋದು. ಬೇಕಾದಾಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋ ಬದಲಾಗಿ ಆ ಥರ ಕೂಡ ಯೂಸ್ ಮಾಡಿ.
ಇಲ್ಲ ಅಂದರೆ ಸ್ವಲ್ಪನೇ ಸ್ವಲ್ಪ ಅದರಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನಾವು ಹೇರ್ ಪ್ಯಾಕ್ ರೀತಿ ಕೂಡ ಅಪ್ಲೈ ಮಾಡ್ತಾ ಇರ್ಬೋದು. ರಾತ್ರಿ ಹೊತ್ತಿಗೆ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಹೊತ್ತಿಗೆ ನಾರ್ಮಲಿ ಸ್ನಾನ ಮಾಡ್ಕೋಬೇಕು. ಅಂದರೆ ತಣ್ಣೀರಿನಿಂದ ಸ್ನಾನ ಮಾಡಿ ತಲೆ. ಆಮೇಲೆ ಶಾಂಪು ಗಿಂಪು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆ ಥರ ಶಾಂಪು ಯೂಸ್ ಮಾಡೋದ್ರಿಂದ ನಮಗೆ ಕೆಮಿಕಲ್ ಯೂಸ್ ಮಾಡೋದಕ್ಕೋಸ್ಕರ ನಮಗೆ ಬಿಳಿ ಕೂದಲ ಸಮಸ್ಯೆ ಜಾಸ್ತಿ ಉಂಟಾಗುತ್ತೆ. ಅದಕ್ಕೋಸ್ಕರನೇ ಕೆಮಿಕಲ್ ಶಾಂಪುಗಳು ಸ್ವಲ್ಪ ಅವಾಯ್ಡ್ ಮಾಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ರೆಡಿಯಾಗಿರುವಂಥದ್ದಲ್ವ. ಇದೇ ರೀತಿಯಾಗಿ ನೀವು ಕೂಡ ಬಿಳಿ ಕೂದಲಿಗೆ ಸ್ವಲ್ಪ ಸ್ವಲ್ಪನೇ ಒಂಥರ ಎಣ್ಣೆ ಮಸಾಜ್ ಕೊಡ್ತಾ ಇರ್ತೀರಲ್ವ, ಆ ರೀತಿಯೇ ಇದು ಕೊಡಬೇಕು. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ಕೂಡ ಅವರು ತಲುಪುತ್ತೆ, ಅವರು ಕೂಡ ನೋಡಿ ಇಷ್ಟ ಆದರೆ ಅವರು ಕೂಡ ನಿಮಗೆ ಶೇರ್ ಮಾಡಿ ಮತ್ತೊಂದು 4 ಜನರಿಗೆ ಶೇರ್ ಮಾಡ್ತಾರೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಾನು ಇವತ್ತಿನ ಹೇರ್ ಪ್ಯಾಕಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಸ್ನೇಹಿತರೆ.